ಬೇವನೂರು ಗ್ರಾಮದಲ್ಲಿ ಹಾಲು ಮತ್ತು ಸಮಾಜದ ಒಂದು ಜಾತ್ರೆ ಸಂದರ್ಭದಲ್ಲಿ ನಾನಲ್ಲಿ ಅವರ ಆಮಂತ್ರಣಕ್ಕೆ ಮಾನ್ಯತೆ ಕೊಟ್ಟು ಅಲ್ಲಿ ಜಾತ್ರೆಗೆ ಹೋಗಿದ್ದೆ. ದೇವರಿಗೆ ನಮಸ್ಕಾರ ಮಾಡಿ ಮತ್ತು ಸ್ವಾಮಿಗಳಿದ್ರಲ್ಲಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ನಾನು ಹೊರಗೆ ಬಂದ. ನನ್ನ ಗಾಡಿ ದೂರದಲ್ಲಿತ್ತು. ಆ ಗಾಡಿಯ ವೇಟ್ ಮಾಡ್ಕೊಂತ ನಾನು ಹೋಗ್ಬೇಕಂತ ಹೇಳಿ ನಿಂತಿದ್ದೆ. ನಮ್ಮ ಒಬ್ಬರು ಅಲ್ಲಿ ಕಾರ್ಯಕರ್ತರ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ ಅಂತ ಅವ್ರ ಮನೆಗೆ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ನಿಂತಿದ್ದೆ ನಾನು. ಅವನು ಯಾವ ಒಬ್ಬ ಮೂಳೆದವ ಸೈಕಿಕ್ ಇದಾನ ಅವನು. ಅವನ ಹೆಸರು ನನಗೆ ಗೊತ್ತಿಲ್ಲ. ಅವನು ಬಂದು ಸೆಲ್ಫಿ ತಗೋತಾ ಇದ್ದಾನ ಅಂತೇಳಿ ನನ್ನ ಗಮನಕ್ಕೆ ಬರ್ತದ. ಸೆಲ್ಫಿ ತಗೋ ಸಂದರ್ಭದಲ್ಲಿ ಏನೋ ಮಾತಾಡಿದ ನಾವು ಟಿವಿ ಅವ್ರ ಬಗ್ಗೆ ಮತ್ತು ಅಲ್ಲಿ ಟಿವಿ ಅವ್ರು ನನ್ನ ಬಗ್ಗೆ ಏನೋ ಮಾತಾಡಿದಾರ. ಅದು ನನಗೇನು ಕೇಳಿಸು ಬರಲ್ಲ. ಯಾಕಂದ್ರೆ ವಾದ್ಯ ಮೇಳ ಮತ್ತು ಅಲ್ಲಿ ಲೌಡ್ ಸ್ಪೀಕರ್ ಬಹಳ ಜೋರಾಗಿ ಚಾಲು ಇದ್ರ ಜನ ಜಂಗುಳಿ ಜನರ ಬೇಡದಲ್ಲಿ ನನಗೇನು ಕೇಳಿಸ್ ಬಂದಿಲ್ಲ. ಅದು ಕೇಳಿಸ್ ಬರ್ತೈತೆ ಅಂದ್ರೆ ಅಲ್ಲಿ ನಾನು ಅವನಿಗೆ ಒಂದು ತಿಳಿ ಹೇಳಿ ಅದು ಅಲ್ಲಪ್ಪ ಅಂತ ಹೇಳಿ ಹೇಳ್ತಾ ಇದ್ದೆ. ಆದ್ರೆ ನನಗೆ ಇವತ್ತು ವಾಟ್ಸಾಪ್ ನಲ್ಲಿ ಬಂದ ನಂತರ ಅದು ನನ್ನ ಗಮನಕ್ಕೆ ಬಂದೈತಿ. ಅಂತದ್ ಯಾವುದು ನಾವು ಸೈಕಿಕ್ ಅದನು ನನ್ನ ಗಮನಕ್ಕೆ ಬಂದಿಲ್ಲ. ನನಗೆ ಮತ್ತು ಅದಕ್ಕೆ ಯಾವ ಸಂಬಂಧನೂ ಇಲ್ಲ ಎಂದು ನನ್ನ 40 ವರ್ಷ ರಾಜಕಾರಣದಲ್ಲಿ ಮಾಧ್ಯಮದವ್ರ ಜೊತೆಗೆ ನಾನು ಎಂದೂ ಸಂಘರ್ಷಕ್ಕೆ ಇಳಿದಿಲ್ಲ. ನನ್ನ ಮತ್ತು ಮಾಧ್ಯಮ ಮತ್ತು ಪ್ರಚಾರ ಮಾಧ್ಯಮದ ಜೊತೆಗೆ ನನ್ನ ಒಳ್ಳೆಯ ಸಂಬಂಧಗಳಿದಾವು. ನಾನು ಅದನ್ನ ಎಂದೂ ಬಿಂಬಿಸಿಲ್ಲ. ನನ್ನ ಎಂದಾದ್ರೂ ಅಂತದ್ದು ಏನೂ ಮಾಡಿಲ್ಲ. ನನಗೆಲ್ಲಾ ನನ್ನ ಆರೋಪ ಮತ್ತು ಏನ್ ಮಾಡ್ತಾ ಇದ್ರು ಅದೆಲ್ಲ ಸತ್ಯಕ್ಕೆ ದೂರವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.